ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಮಾತುಗಳಿಂದ ಮಾಯ ಮಾಡೋದು ನನಗೆ ಬರಲ್ಲ, ಸುಳ್ಳುಗಳಿಂದ ಆಕರ್ಷಿಸಿಕೊಳ್ಳಲು ನನಗೆ ಬರಲ್ಲ. ನನಗೆ ಗೊತ್ತಿರೋದೊಂದೇ, ಮನಸ್ಸಲ್ಲಿ ಅನ್ನಿಸಿದನ್ನ ಹೇಳೋದು, ನಗುತ್ತಾ ಮಾತಾಡೋದು, ನನ್ನವರು ಅಂತ ಬಯಸೋದು. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಇವತ್ತಿನ ಮನುಷ್ಯರಲ್ಲಿ ಎಲ್ಲವೂ ಇದೆ, ಆದರೆ ಮನುಷ್ಯತ್ವನೇ ಇಲ್ಲ. ನೀವು ಮತ್ತೊಬ್ಬರಿಗೆ ಕೊಟ್ಟದನ್ನು ನೆನಪಿಟ್ಟುಕೊಳ್ಳದಿದ್ದರೂ ಪರವಾಗಿಲ್ಲ, ಆದರೆ ನೀವು ತೆಗೆದುಕೊಂಡಿದ್ದನ್ನು ಎಂದಿಗೂ ಮರೆಯಬೇಡಿ. ಜೀವನದಲ್ಲಿ ಅಹಂಕಾರ ಅನ್ನೋದು ಇರಲೇಬೇಕು, ಬೇರೆಯವರನ್ನ ನೋಯಿಸೋದಕ್ಕಲ್ಲ. ನಮ್ಮ ಸ್ವಾಭಿಮಾನವನ್ನ ಪರೀಕ್ಷೆ ಮಾಡುವವರಿಗೆ ಪಾಠ ಕಲಿಸಲು. ಮನಸ್ಸಿನಲ್ಲಿರುವುದನ್ನ ಇದ್ದ ಹಾಗೆ ಹೇಳುವವರಿಗೆ ನೋವು ಜಾಸ್ತಿ, ಬಣ್ಣ ಬಣ್ಣದ ಮಾತುಗಳನ್ನ ಆಡುವವರಿಗೆ ಬೆಲೆ ಜಾಸ್ತಿ. ಸಮಯ ಇಲ್ಲವೆಂದು ಸಂಬಂಧಗಳನ್ನು ಮರೆತರೆ ಸಮಯ ಸಿಕ್ಕಾಗ ಮಾತನಾಡಲು ಸಂಬಂಧಿಗಳೇ ಇರೋದಿಲ್ಲ. ನಂಬಿಕೆ ಎನ್ನುವುದು ಪ್ರಾಣ ಇದ್ದಂತೆ, ಒಮ್ಮೆ ಹೋದರೆ ಮತ್ತೆ ಮರಳಿ ಬರೋದಿಲ್ಲ. ದೋಣಿ ಮುಳುಗುವುದು ಖಚಿತವಾದಾಗ ಬಂಧುಗಳೆಲ್ಲ ಹೊರಜಿಗಿದ್ರು. ಭಾರ ಕಡಿಮೆಯಾಗಿ ದೋಣಿ ಮುಳುಗಲೇ ಇಲ್ಲ. ಅನುಭವದ ಮಾತು. ಸರಿ ತಪ್ಪು ನೋಡದೆ ಹೊಗಳಿ ಅಟ್ಟಕ್ಕೇರಿಸುವವರು ತುಂಬಾ ಜನ ಸಿಗ್ತಾರೆ. ಆದರೆ ನಮ್ಮ ನಡೆನುಡಿಗಳನ್ನ ತಿದ್ದಿ ತೀಡಿ ಬುದ್ಧಿ ಹೇಳುವವರು ಕೆಲವರಷ್ಟೇ. ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ನೆಮ್ಮದಿಯಿಂದ ಬದುಕುವವರನ್ನ ಅವರ ಪಾಡಿಗೆ ಇರಲು ಸಹಿಸದ ಕೆಲವರು ಅವರ ಮೇಲೆ ಆರೋಪ, ಅಪಪ್ರಚಾರ, ನಿಂದನೆ ಮಾಡಿ ಅವರನ್ನು ಸಮಾಜದ ದೃಷ್ಟಿಯಲ್ಲಿ ಕೆಟ್ಟವರನ್ನಾಗಿಸ್ಬೋದು. ಆದರೆ ದೇವನೊಬ್ಬ ಅವರವರ ಕರ್ಮಫಲವನ್ನ ಸರಿಯಾಗಿ ನೀಡ್ತಾನೆ. ಕಷ್ಟದ ದಿನಗಳಾಗ್ಲಿ ಸುಖದ ದಿನಗಳಾಗ್ಲಿ ಹೇಳಿ ಕೇಳಿ ಬರೋದಿಲ್ಲ. ಅವು ವ್ಯಕ್ತಿಯ ವ್ಯಕ್ತಿತ್ವವನ್ನ ಗಟ್ಟಿಗೊಳಿಸಲು ಬರ್ತವೆ. ಅವುಗಳನ್ನೇ ಹೆದರಿಸಿ, ಆದರೆ ಪಲಾಯನ ಮಾಡಬೇಡಿ. ಬೆಲೆ ಕಟ್ಟಲಾಗದ ವಸ್ತು ಅಂತ ಭೂಮಿ ಮೇಲೆ ಏನಾದ್ರೂ ಇದ್ರೆ ಅದು ಒಳ್ಳೆತನ ಮಾತ್ರ. ಅದೊಂದೇ ನಾವು ಉಳಿಸಿಟ್ಟು ಹೋಗುವ ಬೆಲೆ ಕಟ್ಟಲಾಗದ ಆಸ್ತಿ. ಆಸೆಗಳಿಗಾಗಿ ಬದುಕಬೇಡ, ಆದರ್ಶಕ್ಕಾಗಿ ಬದುಕು. ದೀರ್ಘವಾದ ಜೀವನ ಮುಖ್ಯವಲ್ಲ, ದಿವ್ಯವಾದ ಜೀವನವೇ ಮುಖ್ಯ. ಒಬ್ಬರ ಬಗ್ಗೆ ಒಳ್ಳೆಯದು ಹೇಳದೇ ಇದ್ದರೂ ಪರವಾಗಿಲ್ಲ, ಕೆಟ್ಟದಾಗಿ ಹೇಳಿ ಖುಷಿ ಪಡಬೇಡಿ. ನಂಬಿಕೆಗೆ ಪಾತ್ರವಾದ ನಾಯಿ ಮನೆಯಿಂದ ಹೊರಗಿರುತ್ತೆ, ಕದ್ದು ತಿನ್ನೋ ಬೆಕ್ಕು ಮನೆಯ ಒಳಗಿರುತ್ತದೆ. ಜೀವನದಲ್ಲೂ ಹಾಗೆ, ಒಳ್ಳೆಯವರನ್ನ ದೂರ ಮಾಡ್ತಾರೆ, ಮೋಸ ಮಾಡುವವರನ್ನ ಸುಲಭವಾಗಿ ನಂಬ್ತಾರೆ. ಎಲ್ಲರೂ ಅವರವರ ಪರಿಸ್ಥಿತಿಗೆ ತಕ್ಕಂತೆ ಮಾತಾಡುವವರೇ ಹೊರತು ಯಾರು ನಿನ್ನ ಜಾಗದಲ್ಲಿ ನಿಂತು ನಿನ್ನ ಪರಿಸ್ಥಿತಿಯನ್ನ ಯೋಚಿಸೋದಿಲ್ಲ. ನಗು ಮತ್ತು ಆತ್ಮವಿಶ್ವಾಸವನ್ನು ಯಾವಾಗಲೂ ಜೊತೆಗಿರುವಂತೆ ನೋಡಿಕೊಳ್ಬೇಕು. ಯಾಕಂದ್ರೆ ನಗುವಿಗೆ ಎಲ್ಲರ ಮನಸ್ಸನ್ನು ಗೆಲ್ಲುವ ಸಾಮರ್ಥ್ಯವಿದ್ದರೆ ಆತ್ಮವಿಶ್ವಾಸಕ್ಕೆ ಬದುಕುವ ಛಲವನ್ನು ಹೆಚ್ಚಿಸುವ ಸಾಮರ್ಥ್ಯವಿದೆ. ನೋವು ನೀಡುವ ಮನಸ್ಸು ನೂರು ಇರಲಿ, ನೊಂದವರ ಸಂತೈಸುವ ಮನ ನಿನ್ನದಾಗಿರ್ಲಿ. ಅನಾವಶ್ಯಕ ವಸ್ತುಗಳು ಮನೆಗೆ ಬಾರ, ಅನಾವಶ್ಯಕ ವ್ಯಕ್ತಿಗಳ ಬಗೆಗಿನ ಯೋಚನೆಗಳು ಮನಸ್ಸಿಗೆ ಭಾರ. ಯಾರಿಗೂ ಇಷ್ಟವಾಗುತ್ತಿಲ್ಲ ಎಂದು ಅಳಬೇಡ ದಡ್ಡ, ಎಲ್ಲರಿಗೂ ಇಷ್ಟವಾಗಲು ನೀನೇನು ದುಡ್ಡ. ದುಡ್ಡು ಇದ್ದವರ ಹಿಂದೆ ದುಡ್ಡಿಗೆ ಆಸೆ ಪಡೋ ಜನ ಮಾತ್ರ ಇರ್ತಾರೆ, ಆದರೆ ನಿಯತ್ತು ಇದ್ದವರ ಹಿಂದೆ ದೇವರು ಸದಾ ಇರ್ತಾನೆ. ಕಾಲ ಯಾವತ್ತೂ ನಿಲ್ಲೋದಿಲ್ಲ. ಆಯಾ ಕಾಲದಲ್ಲಿ ಬರುವ ಜವಾಬ್ದಾರಿಗಳನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸಲೇಬೇಕು. ನಂಬಬೇಡ ಮನವೇ, ಇಲ್ಲಿ ನಿನ್ನವರೆಂದು ಯಾರೂ ಇಲ್ಲ. ಅವರವರ ಸಮಯಕ್ಕೆ ತಕ್ಕಂತೆ ಎಲ್ಲ ನಿನ್ನ ಉಪಯೋಗಿಸಿಕೊಳ್ತಾರೆ. ಕೊನೆಗೆ ನಮ್ಮದೇ ತಪ್ಪು ಅನ್ನೋ ಥರ ವರ್ತಿಸ್ತಾರೆ. ಎಲ್ಲರಿಂದಲೂ ನಮಗೆ ಪ್ರಯೋಜನವಿದೆ. ಒಳ್ಳೆಯವರಿಂದ ಸಂತೋಷವು, ಕೆಟ್ಟವರಿಂದ ಪಾಠವೂ ದೊರೆಯುತ್ತದೆ. ಪಾಠ ಕಲಿಯುತ್ತಲೇ ಸಂತೋಷದಿಂದ ಸಾಗೋಣ. ನಂಬಿಸಿ ದ್ರೋಹ ಮಾಡಿದವರಿಗೂ ಧನ್ಯವಾದ ಹೇಳಲೇಬೇಕು. ಯಾಕೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ. ಎಷ್ಟೇ ಮರ್ಯಾದೆ ಕೊಟ್ಟರು, ಎಷ್ಟೇ ಪ್ರೀತಿ ತೋರಿಸಿದ್ರು, ತುಂಬ ಕೇರ್ ಮಾಡಿದ್ರು, ಕೆಲವರ ದೃಷ್ಟಿಯಲ್ಲಿ ನಾವು ಯಾವತ್ತಿದ್ರೂ ಹೊರಗಿನವರೇ. ಹುಟ್ಟೋ ಸೂರ್ಯನೇ ಮುಳುಗುವಷ್ಟರಲ್ಲಿ ತನ್ನ ಅಷ್ಟೆಲ್ಲ ಬಣ್ಣ ಬದಲಾಯಿಸುವಾಗ ನಮ್ಮ ಸುತ್ತಮುತ್ತ ಇರೋ ಜನರು ತಮ್ಮ ಬಣ್ಣ ಬದಲಾಯಿಸೋದ್ರಲ್ಲಿ ಆಶ್ಚರ್ಯ ಏನಿದೆ? ಕೆಲವರು ತಾವು ನೆಟ್ಟಗೆ ಇಲ್ಲದಿದ್ದರೂ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ಮಾತ್ರ ಯಾವತ್ತಿಗೂ ಬಿಡಲ್ಲ. ಮನಸ್ಸಿಗೆ ನೋವಾದಾಗ ಸಾಧ್ಯವಾದಷ್ಟು ಅತ್ತು ಬಿಡು. ನೋವಿಗೆ ಸ್ಪಂದಿಸಲು ಯಾರೂ ಇಲ್ಲದಿದ್ದಾಗ ನಿನ್ನ ಕಣ್ಣೀರು ನಿನ್ನನ್ನು ಸಮಾಧಾನಪಡಿಸ್ತದೆ. ದೇಹಕ್ಕೆ ಆಗೋ ಗಾಯಕ್ಕಿಂತ ಮನಸ್ಸಿಗೆ ಆಗೋ ಗಾಯ ತುಂಬ ಹಿಂಸೆ ಕೊಡುತ್ತೆ. ವ್ಯಕ್ತಿಗಳನ್ನು ಬಳಸುವ ವ್ಯಕ್ತಿತ್ವಕ್ಕಿಂತ ಬೆಳೆಸುವ ವ್ಯಕ್ತಿತ್ವ ಶ್ರೇಷ್ಠ. ಒಬ್ಬ ವ್ಯಕ್ತಿಗೋಸ್ಕರ ನಾವು ಎಷ್ಟು ಕಾಯ್ತೀವಿ ಅನ್ನೋದು ಮುಖ್ಯ ಆಗಲ್ಲ, ಆದರೆ ನಾವು ಕಾದ ಮೇಲೆ ಅವರು ನಮಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ತಾಳ್ಮೆಯಿಂದಿರು, ನೀ ಪಡುತ್ತಿರುವ ಕಷ್ಟಕ್ಕೆ ಒಳ್ಳೆ ದಿನ ಬಂದೇ ಬರುತ್ತೆ. ದಾರಿಯಲ್ಲಿನ ಮುಳ್ಳುಗಳನ್ನು ನಿರ್ಲಕ್ಷಿಸಿ ದಾರಿಯುದ್ದಕ್ಕೂ ಅರಳುವ ಹೂವುಗಳ ಮೇಲೆ ಗಮನ ಹರಿಸಿ. ಗಳಿಸಿದ ಧನ ಚಿರವಲ್ಲ, ಪಡೆದ ಅಧಿಕಾರ ಸ್ಥಿರವಲ್ಲ, ಏರಿದ ಅಂತಸ್ತು ಶಾಶ್ವತವಲ್ಲ. ಸಂತಸ ಸಂಭ್ರಮಗಳು ಸಕಲವೂ ನಶ್ವರ. ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿ ಅನುಭವಿಸಿದ ನೆನಪುಗಳ ಮಾಧುರ್ಯ ಎಂದಿಗೂ ಅಜರಾಮರ. ಮನಸ್ಸು ಎಲ್ಲರಿಗೂ ಇರುತ್ತೆ, ಆದರೆ ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೆಲವರಿಗೆ ಮಾತ್ರ ಇರುತ್ತೆ. ನಮ್ಮೊಡನೆ ಮಾತಾಡಲು ತವಕಿಸುವವರಿಗೆ ಗೌರವ ನೀಡೋಣ. ನಮ್ಮೊಡನೆ ತಮ್ಮ ಸಮಸ್ಯೆಗಳ ಬಿಚ್ಚಿಡುವವರಿಗೆ ಪರಿಹಾರವಾಗೋಣ. ನಮ್ಮೊಡನೆ ತಮ್ಮ ದುಃಖವ ಹೇಳಿಕೊಳ್ಳುವವರಿಗೆ ಸಾಂತ್ವನ ನೀಡೋಣ. ನಮ್ಮೊಡನೆ ಕಷ್ಟ ಸುಖವ ಹಂಚಿಕೊಳ್ಳುವವರಿಗೆ ಸಂತಸದ ಕಿವಿಯಾಗೋಣ. ನಮ್ಮೊಡನೆ ಅಹಂಕಾರ ಭಾವ ತಳೆದವರನ್ನು ನಿರ್ಲಕ್ಷಿಸೋಣ. ನಮ್ಮೊಡನೆ ದ್ವೇಷ ಭಾವ ಹೊಂದಿದವರನ್ನು ದೂರವಿರಿಸೋಣ. ಯಾವುದು ಶಾಶ್ವತ? ನಿನ್ನ ಬೆನ್ನ ಹಿಂದೆ ಇರುವ ಹಣ, ಆ ನಿನ್ನ ಮುಖಕ್ಕೆ ಇರುವ ಸೌಂದರ್ಯ, ನಿನ್ನ ಜೊತೆ ಇರುವ ನಿನ್ನ ಅಧಿಕಾರ. ಅಸಲಿಗೆ ನೀನೇ ಈ ಭೂಮಿಯ ಮೇಲೆ ಶಾಶ್ವತವಲ್ಲ. ಈ ಎಲ್ಲವೂ ನಿನಗೆ ಹೇಗೆ ಶಾಶ್ವತ? ಒಂಟಿಯಾಗಿ ತಾಯಿ ಗರ್ಭದಿಂದ ಬಂದಿದ್ದೀಯ, ಒಂಟಿಯಾಗಿ ಭೂತಾಯಿ ಗರ್ಭದಲ್ಲಿ ಸೇರ್ತೀಯ, ಇದು ಮಾತ್ರ ನಿಜ.
ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದನ್ನು ಜೀರ್ಣಿಸಿಕೊಳ್ಳಲು ಕಲಿಬೇಕು. ಯಾಕಂದ್ರೆ ಭೋಜನ ಜೀರ್ಣವಾಗದೇ ಇದ್ದರೆ ರೋಗಗಳು ಹೆಚ್ಚುತ್ತವೆ, ಪ್ರಶಂಸೆ ಜೀರ್ಣವಾಗದಿದ್ದರೆ ಅಹಂಕಾರ ಹೆಚ್ಚುತ್ತದೆ, ದುಃಖ ಜೀರ್ಣವಾಗದಿದ್ದರೆ ನಿರಾಸೆ ಹೆಚ್ಚುತ್ತದೆ, ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಹೆಚ್ಚುತ್ತದೆ. ಅವರಿಗೆ ಬೇಕಾದ ವ್ಯಕ್ತಿ ನಾವಲ್ಲ ಎಂದು ಅರಿತ ಮೇಲೆ ದೂರವಿದ್ದು ಅವರ ಖುಷಿ ನೋಡುವುದು ನಿಜವಾದ ಪ್ರೀತಿ. ಪರಿಚಯದ ಹೊಸದರಲ್ಲಿ ಎಲ್ಲವೂ ಸುಂದರ, ಬಿಡುವಿಲ್ಲದ ಮಾತುಕತೆ, ಮುಗಿಯದ ಕರೆ, ನಿಲ್ಲದ ಸಂದೇಶ, ಪ್ರೀತಿ, ಕಾಳಜಿ, ಆದ್ಯತೆ. ಸ್ವಲ್ಪ ಸಮಯದ ನಂತರ ಯಾವುದು ಮೊದಲಿನಂತೆ ಇರೋದಿಲ್ಲ. ಕಾರಣ ಇಷ್ಟೇ, ಬದಲಾವಣೆ ಜಗದ ನಿಯಮ. ಎಲ್ಲಿಯವರೆಗೆ ಮನುಷ್ಯನು ಇತರರ ಅಭಿವೃದ್ಧಿಯ ಬಗ್ಗೆ ಅಸೂಯೆ ಪಡ್ತಾನೋ ಅಲ್ಲಿಯವರೆಗೂ ಅವನು ಸುಖ, ಶಾಂತಿ ಮತ್ತು ಸಂತೋಷವನ್ನ ಅನುಭವಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ಒಂದನ್ನ ನೆನಪಿಟ್ಕೊಳ್ಳಿ, ನಿಮ್ಮನ್ನು ಯಾರು ಕೈಬಿಟ್ಟರೂ ನಿಮ್ಮ ಒಳ್ಳೆತನ ಯಾವತ್ತೂ ಕೈಬಿಡಲ್ಲ. ಬದುಕಿನಲ್ಲಿ ಬೆಳವಣಿಗೆ ಎಂದರೆ ಬದಲಾವಣೆಗೆ ಹೊಂದಿಕೊಳ್ಳುವುದು. ಬದಲಾವಣೆ ಬದುಕಿನ ನಿಜವಾದ ಅರ್ಥವನ್ನ ನೀಡ್ತದೆ. ಈಗ ಎಂಥ ಕಾಲ ಬಂದಿದೆ ಅಂದ್ರೆ, ನೀವು ಸಾಲ ಕೇಳಿದವರಿಗೆ ಸಾಲ ಕೊಡದಿದ್ದರೂ ನಿಮ್ಮ ಸಂಬಂಧ ಮುರಿದು ಹೋಗ್ತದೆ ಮತ್ತು ಸಾಲ ಕೊಟ್ಟು ಹಿಂದಕ್ಕೆ ಕೇಳಿದಾಗ ನಿಮ್ಮ ಸಂಬಂಧವು ಕೊನೆಗೊಳ್ತದೆ. ಇದೇ ಇಂದಿನ ಸತ್ಯ. ಕರುಣೆಯಿಂದ ನಡೆದುಕೊಳ್ಳುವುದಕ್ಕೆ ಯಾವುದೇ ವೆಚ್ಚವಾಗದು. ಇದರಿಂದ ನಾವು ಬಹಳಷ್ಟು ವಿಚಾರಗಳನ್ನು ಅರ್ಥ ಮಾಡಿಕೊಳ್ಬೋದು. ಬಯಸಿದನ್ನು ಪಡೆಯಬೇಕೆನ್ನುವ ಹಠ ಇರಬೇಕು, ಆದರೆ ಮತ್ತೊಬ್ಬರಿಂದ ಕಿತ್ತುಕೊಂಡು ಬದುಕುವ ಚಟ ಇರಬಾರ್ದು. ಬದುಕಿನಲ್ಲಿ ಹಠ ಇರಲಿ, ಆದರೆ ಯಾರನ್ನು ತುಳಿದು ಬದುಕುವ ಮನಸ್ಥಿತಿ ಬೇಡ. ಅಂಗಳದಲ್ಲಿ ಗರಿಕೆ ಹುಲ್ಲು ಬೆಳೆದಷ್ಟು ವೇಗವಾಗಿ ತುಳಸಿ ಗಿಡ ಬೆಳೆಯೋದಿಲ್ಲ. ಅದೇ ಥರ ಮೋಸ ಮಾಡುವವನು ಅಭಿವೃದ್ಧಿ ಹೊಂದುವಷ್ಟು ವೇಗವಾಗಿ ಒಳ್ಳೆಯವರು ಅಭಿವೃದ್ಧಿ ಹೊಂದೋದಿಲ್ಲ. ನಮ್ಮ ಯಶಸ್ಸಿನ ಹಿಂದೆ ಅದೆಷ್ಟೋ ಸಹಕಾರ, ಹಾರೈಕೆಗಳಿರ್ತವೆ. ಅವರೆಲ್ಲರನ್ನೂ ನೆನಪಿಸಿಕೊಳ್ಳುತ್ತಾ ಗೌರವಿಸುತ್ತಾ ಹೆಜ್ಜೆ ಹಾಕೋಣ. ಜೀವನದಲ್ಲಿ ಕೆಟ್ಟದಾಗಿ ನಿಂದಿಸುವವರ ಬಗ್ಗೆ ಚಿಂತೆ ಯಾಕೆ? ಅದನ್ನು ನೋಡಿಕೊಳ್ಳಲು ಆ ದೇವರು ಜೊತೆಗಿರುವಾಗ ಆಡಿಕೊಳ್ಳುವವರಿಗೆ ನಗುವಿನಿಂದಲೇ ಉತ್ತರ ನೀಡಿ ಮೌನವಾಗಿರಿ. ಅಂಥವರಿಗೆ ತಿರುಗೇಟು ಆ ದೇವರು ಸಮಯಕ್ಕೆ ತಕ್ಕಂತೆ ಕೊಟ್ಟೇ ಕೊಡ್ತಾನೆ. ನಂಬಿಕೆ, ಶ್ರಮ ಮತ್ತು ಧೈರ್ಯವಿದ್ದರೆ ಜೀವನದಲ್ಲಿ ಬರುವ ಎಲ್ಲ ಕಷ್ಟಗಳನ್ನು ಎದುರಿಸಬಹುದು. ಸಂಬಂಧವೆಂದರೆ ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸೋದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳೋದಲ್ಲ, ಎಂತಹದೇ ಸಂದರ್ಭದಲ್ಲೂ ಜೊತೆ ನಿಲ್ಲೋದು. ಮನಸ್ಸಿನಲ್ಲಿ ಕೊಳಕು ತುಂಬಿಕೊಂಡು ಹೊರಗಡೆ ಚಿನ್ನದಂತೆ ಹೊಳೆಯುವ ಬದಲು ಒಳಗಡೆ ಜೇನಿನಂತೆ ಸಿಹಿ ತುಂಬಿಕೊಂಡು ಹೊರಗಡೆ ಮಣ್ಣಿನ ಮಡಕೆಯಂತೆ ಇದ್ರೆ ಪರವಾಗಿಲ್ಲ. ಹೊಳೆಯೋದು ಮುಖ್ಯವಲ್ಲ, ಒಳ್ಳೆಯ ಮನಸ್ಸು ಇರೋದು ಬಹಳ ಮುಖ್ಯ. ಕೆಲವರು ನಮ್ಮನ್ನ ನಿರ್ಲಕ್ಷಿಸ್ತಾರೆಂದ್ರೆ ನಮ್ಮ ಬೆಲೆ ಕಡಿಮೆ ಆಗಿದೆ ಎಂದರ್ಥವಲ್ಲ, ನಿರ್ಲಕ್ಷಿಸುವವರಿಗೆ ನಿಯತ್ತಿಲ್ಲ ಎಂದರ್ಥ. ಜೀವನದಲ್ಲಿ ನಿಮ್ಮ ಹಿಂದೆಯೂ ನಿಮ್ಮನ್ನು ಗೌರವಿಸುವ ಸಂಬಂಧಗಳೇ ನಿಜವಾದ ಸಂಬಂಧಗಳು. ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ನಾವು ಇನ್ನೊಬ್ಬರ ವಿಷಯಕ್ಕೆ ಅನಾವಶ್ಯಕವಾಗಿ ಕಿವಿ ಕೊಡಬಾರ್ದು. ಮತ್ತೊಬ್ಬರು ನಮ್ಮ ಬಗ್ಗೆ ಏನೇ ಮಾತಾಡಿದ್ರು ತಲೆ ಕೆಡಿಸ್ಕೋಬಾರ್ದು. ಎಷ್ಟೇ ವಿದ್ಯೆ ಕಲಿತರೂ, ಯಾವುದೇ ದೊಡ್ಡ ಹುದ್ದೆಯಲ್ಲಿದ್ರು ನಾವು ಬೆಳೆದು ಬಂದ ಮನೆ ಪರಿಸ್ಥಿತಿ ಯಾವತ್ತೂ ಮರಿಬಾರ್ದು. ಯಾರಿಗೂ ಅವನ ತಪ್ಪಿನ ಪರಿಚಯ ಮಾಡಿಕೊಡಲು ಹೋಗಬೇಡಿ, ಯಾಕಂದ್ರೆ ಅದರಿಂದ ನಾವೇ ಕೆಟ್ಟವರಾಗ್ತೇವೆ. ಸಮಯವೇ ಅವರಿಗೆ ತಿಳಿಸ್ತದೆ, ಆಗ ಅವರಿಗೆ ಅನುಭವಿಸೋದು ಬಿಟ್ಟು ಬೇರೆ ದಾರಿ ಇರೋದಿಲ್ಲ.
ಒಮ್ಮೆ ಕ್ಷಮಿಸಿ ನೋಡು, ಮತ್ತೊಮ್ಮೆ ಕ್ಷಮಿಸಿಬಿಡು. ಗೊತ್ತಿದ್ದು ಅದೇ ಮರುಕಳಿಸಿದ್ರೆ ಅದು ನಿನಗೆ ಮಾಡುತ್ತಿರುವ ಮೋಸ ಎಂದು ತಿಳಿದು ಸುಮ್ಮನಾಗಿ ದೂರ ಸರಿದು ಬಿಡು. ಎಷ್ಟೇ ಬೆಲೆಬಾಳುವ ದೊಡ್ಡ ಬಂಗಲೆಯಲ್ಲಿದ್ರು, ಎಷ್ಟೇ ಬೆಲೆಬಾಳುವ ದೊಡ್ಡ ಕಾರಿನಲ್ಲಿ ಓಡಾಡಿದ್ರು, ಎಷ್ಟೇ ಬೆಲೆಬಾಳುವ ಮೆತ್ತಗಿನ ಹಾಸಿಗೆ ಮೇಲೆ ಮಲಗಿದ್ರು, ಇದುವೇ ಕೊನೆಗಾಲದ ಹಾಸಿಗೆ. ಜೀವನದಲ್ಲಿ ತಂದೆ ತಾಯಿ ಮುಂದೆ ತಲೆ ತಗ್ಗಿಸಿ, ಆದರೆ ತಂದೆ ತಾಯಿ ಮಾತ್ರ ಬೇರೆಯವರ ಮುಂದೆ ತಲೆ ತಗ್ಗಿಸುವ ಹಾಗೆ ಮಾಡಬೇಡಿ. ಬರುತ್ತಿರುವುದನ್ನು ಸ್ವೀಕರಿಸಬೇಕು, ಹೋಗುತ್ತಿರುವುದನ್ನು ಬಿಟ್ಟು ಕೊಡಬೇಕು. ಇಷ್ಟೇ ಜೀವನ. ನಾನು ಜೀವನದಲ್ಲಿ ಒಂಟಿ ಆದರೂ ಪರವಾಗಿಲ್ಲ, ಆದರೆ ನಾಟಕ ಮಾಡೋ ಸಂಬಂಧ ನನಗ್ ಬೇಡ. ಸಾಗೋ ಜೀವನದಲ್ಲಿ ನಮ್ಮ ಜೊತೆ ಯಾರಿರ್ತಾರೆ ಅನ್ನೋದ್ಕಿಂತ ಕಷ್ಟದಲ್ಲಿ ಯಾರು ಕೈ ಹಿಡಿತಾರೆ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಮನಸ್ಸು ತಿಳಿದವರಿಗೆ ಮಾತ್ರ ನಮ್ಮ ನೋವು ಅರ್ಥವಾಗೋದು. ರೂಪ ಚಿಪ್ಪಿನಂತೆ ಇದ್ದರೂ ಪರವಾಗಿಲ್ಲ, ವ್ಯಕ್ತಿತ್ವ ಚಿಪ್ಪೊಳಗಿನ ಮುತ್ತಂತೆ ಇರಬೇಕು. ಸುಳ್ಳು ಹೇಳುವುದನ್ನು ಮತ್ತು ನಾಟಕ ಆಡುವುದನ್ನ ಕರಗತ ಮಾಡಿಕೊಂಡಿರುವ ವ್ಯಕ್ತಿಗಳಿಗೆ ಕಳೆದುಕೊಂಡ ವಸ್ತು ಹಾಗೂ ವ್ಯಕ್ತಿಗಳ ಬೆಲೆ ತಿಳಿಯೋದಿಲ್ಲ. ಯಾಕಂದ್ರೆ ಸಂಬಂಧ ಮತ್ತು ವಸ್ತುಗಳ ಮೇಲೆ ಅವರು ತೋರಿಸುವ ಒಲವು ಕೇವಲ ನಾಟಕವೇ ಆಗಿರ್ತದೆ. ಅದೃಷ್ಟ ಅಂದರೆ ಹಣ ಅಂತಸ್ತು ಇರುವುದಲ್ಲ, ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ, ಕಷ್ಟ ಸುಖಗಳನ್ನ ಹಂಚಿಕೊಳ್ಳುವುದಕ್ಕೆ ಆತ್ಮೀಯರನ್ನ ಹೊಂದಿರುವುದು ನಿಜವಾದ ಅದೃಷ್ಟ. ಜೀವನದ ಮುಂದಿನ ಪುಟವು ದೇವರಿಗಷ್ಟೇ ಗೊತ್ತು, ಯಾರಿಗೂ ಇಲ್ಲ ಅದನ್ನು ತೆರೆದು ನೋಡುವ ತಾಕತ್ತು. ಕೊಳಕಾದ ಮನಸ್ಸುಗಳಿಗಿಂತ ಕೊಳೆಯಾದ ಕೈಗಳೇ ಶ್ರೇಷ್ಠ. ಕೂಗಾಡಿದ್ರೆ ಗೆದ್ದಂತಲ್ಲ, ಮೌನವಾಗಿದ್ರೆ ಸೋತಂತೆಯೂ ಅಲ್ಲ. ಪರಿಸ್ಥಿತಿಗಳಿಗೆ ತಕ್ಕಂತೆ ವರ್ತಿಸುವುದೇ ಶ್ರೇಷ್ಠ ಗುಣ. ನಮಗೆ ಎಷ್ಟೇ ಕೋಟಿ ಆಸ್ತಿ ಇದ್ರೂ ನೂರು ವರ್ಷ ಬದುಕಲಾರೆವು. ನಾವು ಹತ್ತು ಮನೆ ಕಟ್ಟಿಕೊಂಡರೂ ಇರುವುದು ಮಾತ್ರ ಒಂದೇ ಮನೆಯಲ್ಲಿ. ಹಣ ಸಂಪಾದಿಸೋದು ಮಾತ್ರ ಮುಖ್ಯ ಅಲ್ಲ, ಜೊತೆಗೆ ಮನುಷ್ಯರ ಸಂಬಂಧ ಕೂಡ ಅಷ್ಟೇ ಮುಖ್ಯ. ಜೀವನದಲ್ಲಿ ಖುಷಿಯಾಗಿ ಇರಬೇಕು ಅಂದ್ರೆ ಬಂದಂತೆ ಬದುಕಬೇಕು, ನುಡಿದಂತೆ ನಡಿಬೇಕು, ಗೆದ್ದರೂ ಬಾಗ್ಬೇಕು, ನಮ್ಮ ವಾದ ಸರಿ ಇದ್ದರೂ ಸುಮ್ಮನಾಗಬೇಕು, ನಮ್ಮ ತಪ್ಪು ಇರದಿದ್ದರೂ ಕ್ಷಮೆ ಕೇಳಬೇಕು, ಮನಸ್ಸಿನಲ್ಲಿ ನೋವಿದ್ದರೂ ಮುಖದಲ್ಲಿ ಮಂದಹಾಸ ಇರಬೇಕು, ಸೋತರೂ ಮತ್ತೊಮ್ಮೆ ಪ್ರಯತ್ನಿಸಬೇಕು, ರಾತ್ರಿ ಪೂರ್ತಿ ಅತ್ತರೂ ಮರುದಿನ ನಗಬೇಕು. ಮನಸ್ಸು ಎಲ್ಲವನ್ನ ಸಹಿಸಿಕೊಳ್ಬೋದು, ಆದರೆ ಎಲ್ಲರನ್ನೂ ಅಲ್ಲ. ಅವಶ್ಯಕತೆಗೆ ಅನುಗುಣವಾಗಿ ವರ್ತಿಸುವ ಜನರಿಗೆ ಕಳೆದುಕೊಂಡಿರುವುದನ್ನ ಮರಳಿ ಪಡೆಯುವ ಅದೃಷ್ಟ ಮತ್ತು ಅರ್ಹತೆ ಎರಡು ಸಹ ಇರೋದಿಲ್ಲ. ಅದು ವಸ್ತುವಾದ್ರೂ ಸರಿ, ವ್ಯಕ್ತಿಯಾದ್ರೂ ಸರಿ. ನಾನು ನಂದು ಅಂತ ಎಷ್ಟೇ ಹಾರಾಟ ಮಾಡಿದ್ರು ನಿನ್ನ ಪಾಲಿನದು ಎಷ್ಟು ಅಂತ ಭಗವಂತ ಬರ್ದಿರ್ತಾನೆ, ಅಷ್ಟೇ ಸಿಗೋದು. ವಿದ್ಯೆಯನ್ನು ಕಲಿತ ನಂತರ ಗುರುಗಳನ್ನ ಮರಿಬಾರ್ದು, ಸಂಪತ್ತು ಬಂದ ನಂತರ ಸ್ನೇಹವನ್ನ ಮರಿಬಾರ್ದು, ಹೆಂಡತಿ ಬಂದ ಮೇಲೆ ಹೆತ್ತವರನ್ನ ಮರಿಬಾರ್ದು, ಗೌರವ ಸಿಕ್ಕಿದ ನಂತರ ನಡೆದು ಬಂದ ದಾರಿಯನ್ನ ಮರಿಬಾರ್ದು, ಅವಸರ ಮುಗಿದ ನಂತರ ಸಹಾಯ ಮಾಡಿದ ವ್ಯಕ್ತಿಯನ್ನ ಮರಿಬಾರ್ದು. ನಾವು ಮೋಸ ಹೋದಾಗ ಮತ್ತೊಬ್ಬರನ್ನು ದೂರುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವೇ ಅವರಿಗೆ ಕೊಟ್ಟ ಸಮಯ ಮತ್ತೆ ಅವರ ಮೇಲೆ ಇಟ್ಟಂತ ನಂಬಿಕೆ. ಬಿದ್ದವರನ್ನ ಕಂಡು ನಗ್ಬೇಡ, ಬಡತನದಲ್ಲಿ ಇರುವವರನ್ನ ಕಂಡು ತಿರಸ್ಕರಿಸಬೇಡ, ಹಸಿದವರನ್ನ ಕಂಡು ಕಾಣದಂತಿರಬೇಡ. ನೀ ಕಾಲಚಕ್ರದೊಳಗೆ ಇರುವೆನೆಂಬುದು ಎಂದಿಗೂ ಮರೆಯಬೇಡ.
ಬಹಳ ಅರ್ಥಪೂರ್ಣವಾದ ವಾಕ್ಯ, ಎರಡು ಬಾರಿ ಓದಿ. ನೀವು ಇವತ್ತನ್ನ ನಿನ್ನೆಗಿಂತ ಉತ್ತಮವಾಗಿ ಬಳಸದಿದ್ದರೆ ನಾಳೆ ನಿಮಗೆ ಯಾಕೆ ಬೇಕು? ನಮ್ಮಿಂದ ಒಬ್ಬರಿಗೆ ತೊಂದರೆ ಆದರೆ ಕ್ಷಮೆ ಕೇಳೋಣ, ಆದರೆ ನಾವೇ ತೊಂದರೆ ಆದರೆ ಅವರಿಂದ ದೂರ ಇರೋಣ. ಒಮ್ಮೊಮ್ಮೆ ಬೇಜಾರಾಗ್ತದೆ, ಆದರೂ ಅದನ್ನು ಮರೆತು ಮಾತಾಡ್ತೇವೆ. ಮತ್ತೆ ಮತ್ತೆ ಅದೇ ನೋವಾದಾಗ ಆ ವ್ಯಕ್ತಿ ಯಾರೇ ಆಗಿರ್ಲಿ ಅವರ ಜೊತೆಗಿನ ಸಂಬಂಧ ಬೇಡ ಅನಿಸಿ ಬಿಡುವಷ್ಟು ದೂರ ಹೋಗೋಣ ಅನಿಸ್ತದೆ. ಪ್ರಕೃತಿಯ ಸುಂದರ ಸಂದೇಶ, ನೀವು ಭೂಮಿಗೆ ಅತಿಥಿ ಮಾತ್ರ, ಮಾಲೀಕ ಅಲ್ಲ. ಮೂಕ ಪ್ರಾಣಿಯನ್ನಾದ್ರೂ ನಂಬು, ಆದರೆ ಮಾತಿನಲ್ಲಿ ಮೋಡಿ ಮಾಡುವ ಮನುಷ್ಯರನ್ನ ನಂಬೇಡ. ಬೇಡವಾದ ವಿಷಯಗಳಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗ್ತದೆ. ಒಳ್ಳೆತನ ಹೊಂದಿರುವವರು ಯಾರಿಗೂ ಮೋಸ ಮಾಡೋದಿಲ್ಲ. ತಮ್ಮ ಒಳ್ಳೆತನದಿಂದ ಅವರೇ ಹೆಚ್ಚಾಗಿ ಮೋಸ ಹೋಗ್ತಾರೆ. ಎಲ್ಲ ನಮ್ಮವರು ಎನ್ನುವುದು ಭ್ರಮೆ, ನಾನು ನನ್ನದು ಎನ್ನುವುದು ಸ್ವಾರ್ಥ, ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ನಿಜವಾದ ಸತ್ಯ. ನಮ್ಮವರ ಮನಸ್ಸಿಗೆ ನಾವೇ ಭಾರವಾಗಬಾರ್ದು. ಸಮಯಕ್ಕೆ ಸರಿಯಾಗಿ ಕೈಕೊಟ್ಟವರು ಮತ್ತು ಸರಿಯಾದ ಸಮಯಕ್ಕೆ ಕೈ ಹಿಡಿದವರು ಜೀವನ ಪರ್ಯಂತ ನೆನಪಿನಲ್ಲಿರ್ತಾರೆ. ಸಾಕು ಎನ್ನುವ ತೃಪ್ತಿ ಇರಲಿ, ಬೇಕು ಎಂಬುದು ಯಾರನ್ನೂ ಸುಖಿಯಾಗಿರಿಸಿಲ್ಲ. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕೇವಲ ಆತ್ಮತೃಪ್ತಿಗಾಗಿ ಕೆಲಸ ಮಾಡಿದಾಗ ಮೋಸ ಹೋದಾಗಲೂ ದುಃಖವಾಗುವುದಿಲ್ಲ. ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ಬದುಕುವುದು ಜೀವನದ ಕಲೆಯಲ್ಲ, ಸಮಸ್ಯೆಗಳನ್ನು ಎದುರಿಸಿ ಬದುಕುವುದೇ ನಿಜವಾದ ಜೀವನ. ಮನಸ್ಸಿಗೆ ಹಿತ ನೀಡುವ ಮಾತುಗಳು ಬೇಗನೆ ಮರೆಯಾಗಿ ಬಿಡ್ತವೆ, ಆದರೆ ಮನಸ್ಸಿಗೆ ನೋವಾಗುವ ಮಾತುಗಳು ಎಂದಿಗೂ ಮರೆಯಾಗದೆ ಚುಚ್ಚುತ್ತಿರ್ತವೆ. ಮನುಷ್ಯನ ಜೀವ ಉಳಿಸುವುದು ಎರಡು ಹೊತ್ತಿನ ಊಟವೇ ವಿನಃ ಹಣ, ಆಸ್ತಿ, ಬಂಗಲೆ, ಬೆಳ್ಳಿ, ಬಂಗಾರವಲ್ಲ. ಜನರು ಬದಲಾಗ್ಬೋದು, ಮನಸ್ಸು ಬದಲಾಗ್ಬೋದು, ಸ್ಥಳಗಳು ಸಹ ಬದಲಾಗ್ಬೋದು, ಆದರೆ ನೆನಪುಗಳು ಎಂದು ಬದಲಾಗದು. ಈ ಜಗದಲ್ಲಿ ನನಗೆ ಯಾರೂ ಶತ್ರುಗಳಿಲ್ಲ. ನೋವು ಕೊಟ್ಟವರೇ ನನಗೆ ಮಾರ್ಗದರ್ಶಕರು, ನಂಬಿಸಿ ಮೋಸ ಮಾಡಿದವರೇ ನನಗೆ ಗುರುಗಳು, ಕಷ್ಟ ಕೊಟ್ಟವರೇ ನನಗೆ ಹಿತೈಷಿಗಳು, ಅವಮಾನ ಮಾಡಿದವರೇ ನನಗೆ ಸ್ಫೂರ್ತಿದಾತರು, ಕಾಲೆಳೆದವರೇ ನನಗೆ ಶಕ್ತಿದಾತರು, ತಿರಸ್ಕಾರ ಮಾಡಿದವರೇ ನನಗೆ ಪುರಸ್ಕೃತರು, ಹಂಗಿಸಿದವರೇ ನನಗೆ ಅನ್ನದಾತರು, ನಿಂದಿಸಿದವರೇ ನನಗೆ ಬದುಕ ನಿತ್ತವರು, ದೂರ ತಳ್ಳಿದವರೇ ನನಗೆ ಬಂಧುಗಳು, ಎಲ್ಲಕ್ಕೂ ಮಿಗಿಲಾಗಿ ಪ್ರೀತಿ ಕೊಟ್ಟವರೇ ನನ್ನ ದೇವರುಗಳು. ಕಟುಕರಿಗೆ ಕನಿಕರ ತೋರಿಸಬಾರ್ದು, ಅಯೋಗ್ಯರಿಗೆ ಸಹಾಯ ಮಾಡಬಾರ್ದು, ನೋಯಿಸಿದವರ ಎಂದಿಗೂ ಮರೆಯಬಾರದು, ನಮಗೆ ಬೆಲೆ ಕೊಡದವರ ಸನಿಯ ಇರಬಾರ್ದು, ಮಾತು ತಪ್ಪಿದವರನ್ನ ಮತ್ತೆ ನಂಬಾರ್ದು, ಯಾರನ್ನು ನಂಬಿ ಬದುಕಬಾರ್ದು, ತಂದೆ ತಾಯಿಯ ದುಡ್ಡಲ್ಲಿ ಶೋಕಿ ಮಾಡಬಾರ್ದು, ದಾನ ಕೊಟ್ಟ ಮೇಲೆ ಹೇಳಬಾರ್ದು. ಕ್ಷಮಿಸು ಎಂಬ ಶಬ್ದ ತಪ್ಪು ಮಾಡಿದಾಗ ಬಳಸಬಹುದೇ ಹೊರತು ವಿಶ್ವಾಸ ದ್ರೋಹ ಮಾಡಿದ ಸಂದರ್ಭದಲ್ಲಲ್ಲ. ಒಬ್ಬ ವ್ಯಕ್ತಿ ದೂಷಿಸಿದ ಮಾತ್ರಕ್ಕೆ ನಾವು ಕೆಟ್ಟ ವ್ಯಕ್ತಿ ಆಗೋದಿಲ್ಲ, ಹಾಗೆ ಒಬ್ಬ ವ್ಯಕ್ತಿ ಹೊಗಳಿದ ಮಾತ್ರಕ್ಕೆ ನೀವು ಅದ್ಭುತ ವ್ಯಕ್ತಿಯೂ ಆಗೋದಿಲ್ಲ. ಬದುಕಿನಲ್ಲಿ ಅನುಭವಗಳು ಹೆಚ್ಚಾದಂತೆ ಮನಸ್ಸು ಮೌನವನ್ನೇ ಬಯಸ್ತದೆ. ಮನುಷ್ಯನಿಗೆ ಆರೋಗ್ಯವೇ ಅತೀ ದೊಡ್ಡ ಉಡುಗೊರೆ, ನೆಮ್ಮದಿಯೇ ಮಹಾಸಂಪತ್ತು, ನಂಬಿಕೆಯೇ ನಿಜವಾದ ಸಂಬಂಧ. ನಾವು ನಮ್ಮ ಬುದ್ಧಿವಂತಿಕೆಯನ್ನು ನಮ್ಮ ಅಭಿವೃದ್ಧಿಗಾಗಿ ಬಳಸಬೇಕೇ ಹೊರತು ಇತರರ ಜೀವನವನ್ನು ನಾಶ ಮಾಡಲು ಅಲ್ಲ.
ಅತಿಯಾದ ನೋವು ಕೊಡೋರು ನನ್ನವರೇ ಆದಾಗ ಸಂತೋಷವನ್ನ ಯಾರಿಂದ ಬಯಸಲಿ? ಸಂಬಂಧಗಳು ನೋವನ್ನು ಹಂಚಿಕೊಳ್ಳುವ ಥರ ಇರಬೇಕೇ ಹೊರತು ನೋವನ್ನು ಹೆಚ್ಚಿಸುವ ಥರ ಇರಬಾರ್ದು. ಕಳೆದು ಹೋದ ಕಹಿಗಳನ್ನ ತಲೆಯಿಂದ ತೆಗೆದು ಹಾಕದಿದ್ದರೆ ಅದು ನಿಮ್ಮ ನಾಳೆಗಳನ್ನ ಹಾಳು ಮಾಡಿಬಿಡ್ಬೋದು. ಎಚ್ಚರಿಕೆಯಿಂದ ನಾಳೆಯ ಖುಷಿಯನ್ನ ನಮ್ಮದಾಗಿರಿಸಿಕೊಳ್ಬೇಕು. ನಂಬಿಕೆ ಇಲ್ಲದ ಕಡೆ ನಾವು ಏನೇ ಹೇಳಿದ್ರು ಸುಳ್ಳಿನಂತೆ ಕಾಣ್ತದೆ. ಅರಿಯದೆ ಆದ ಒಂದು ತಪ್ಪು ಬದುಕಿನ ಪಯಣವನ್ನೇ ಬದಲಿಸ್ತದೆ. ಜೀವನವೇ ಒಂದು ಗಣಿತ. ಸ್ನೇಹಿತರನ್ನ ಸೇರಿಸಿರಿ, ಶತ್ರುಗಳನ್ನ ಕಳೆಯಿರಿ, ಸಂತೋಷವನ್ನ ಗುಣಿಸಿರಿ, ದುಃಖವನ್ನ ಹಂಚಿಕೊಳ್ಳಿರಿ. ಎಲ್ಲವೂ ಸುಳ್ಳಾಗ್ಬೋದು, ಆದರೆ ಏಕಾಂತದಲ್ಲಿದ್ದಾಗ ಹಾಕುವ ಕಣ್ಣೀರು ಮಾತ್ರ ಯಾವತ್ತೂ ಸುಳ್ಳಾಗದು. ಮಾತಾಡಿಸಿದ್ರೆ ಮಾತ್ರ ಮಾತಾಡ್ತೀನಿ ಅನ್ನೋರಿಗೆ ನಮ್ಮ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊತೀನಿ. ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಡುವುದೇ ನಿಜವಾದ ಪ್ರೀತಿ. ನಮ್ಮ ಬದುಕಲ್ಲಿ ಸಮಯ ಬದಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ನಡುವೆ ಇರುವ ಜನರ ಮನಸ್ಸು ಮಾತ್ರ ಕ್ಷಣ ಕ್ಷಣಕ್ಕೂ ಬದಲಾಗ್ತಲೇ ಇರ್ತದೆ. ಜೀವನದ ಕೆಲವು ನೋವುಗಳು ಮಧುಮೇಹವಿದ್ದಂತೆ ವಾಸಿಯಾಗೋದಿಲ್ಲ. ಸುಮ್ಮನೆ ಅವುಗಳೊಂದಿಗೆ ಜೀವನದುದ್ದಕ್ಕೂ ಹೊಂದಿಕೊಂಡು ಹೋಗ್ಬೇಕಷ್ಟೇ. ಇನ್ನೊಬ್ಬರಿಗೆ ಯಾವತ್ತೂ ಬುದ್ಧಿವಾದ ಹೇಳುವ ಪ್ರಯತ್ನ ಮಾಡಬಾರ್ದು. ಯಾಕಂದ್ರೆ ಅವರ ಬದುಕಲ್ಲಿ ಅವರೇ ಬುದ್ಧಿವಂತರಾಗಿರ್ತಾರೆ. ಬುದ್ಧಿ ಹೇಳಿ ಪೆದ್ದನಾಗುವುದಕ್ಕಿಂತ ಸುಮ್ಮನಿದ್ದು ಬುದ್ಧನಾಗುವುದೊಳ್ಳೆಯದು. ಸ್ನೇಹವೇ ಆಗಿರಲಿ, ಪ್ರೀತಿನೇ ಆಗಿರಲಿ, ಅವರಿಗೆ ಬೇಕಾದವರು ಅವರ ಜೊತೆ ಇದ್ದಾಗ ನಮ್ಮನ್ನು ಕಡೆಗಣಿಸೋ ಸಹಜ. ಕೆಲವು ಬದಲಾವಣೆಗಳು ನಮ್ಮನ್ನು ಬದಲಿಸ್ತವೆ. ನೋವುಗಳ ನಡುವೆ ನಗುವುದೇ ಜೀವನ. ನೀವು ನಿಮ್ಮ ಸ್ವಂತ ಕಿವಿಗಳಿಂದ ಕೇಳದಿದ್ದರೆ ಅಥವಾ ನಿಮ್ಮ ಸ್ವಂತ ಕಣ್ಣಿನಿಂದ ನೋಡದಿದ್ದರೆ ನಿಮ್ಮ ಸಣ್ಣ ಮನಸ್ಸಿನಿಂದ ಅದರ ಬಗ್ಗೆ ನಿರ್ಣಯ ಮಾಡಬೇಡಿ ಮತ್ತು ನಿಮ್ಮ ದೊಡ್ಡ ಬಾಯಿಯಿಂದ ಅದನ್ನು ಇತರರಿಗೆ ಹಂಚಬೇಡಿ. ಹಣದ ಬಲದಿಂದ ಮೇಲಕ್ಕೆ ಬಂದವನು ಹಣ ಇರುವ ಮನುಷ್ಯರಿಗೆ ಮಾತ್ರ ಗೌರವ ಕೊಡ್ತಾನೆ. ಕಷ್ಟಪಟ್ಟು ಮೇಲಕ್ಕೆ ಬಂದವನು ಕಷ್ಟಪಡುವ ಪ್ರತಿ ಮನುಷ್ಯನಿಗೂ ಗೌರವ ಕೊಡ್ತಾನೆ. ತಿಳಿದಿರಲಿ, ನಿನ್ನ ಕಾಳಜಿಯನ್ನು ಕಾಟ ಎಂದು ಭಾವಿಸುವವರಿಗೆ ಏನು ಹೇಳಲು ಹೋಗಬೇಡ. ಅಲ್ಲಿ ನಿನ್ನ ಕಾಳಜಿಗೆ ಬೆಲೆ ಸಿಗೋದಿಲ್ಲ. ಮೇಲ್ನೋಟಕ್ಕಷ್ಟೇ ಸಂಬಂಧಗಳು ಸ್ವಲ್ಪ ಒಳಹೊಕ್ಕು ನೋಡಿದಾಗಲೇ ಎಲ್ಲರ ಅಸಲಿ ಮುಖಗಳು ತಿಳಿಯುವುದು. ಪ್ರತಿ ಸಮಸ್ಯೆಗೆ ಮೂರು ಪರಿಹಾರಗಳಿವೆ. ಸ್ವೀಕರಿಸಿ, ಬದಲಿಸಿ ಅಥವಾ ಅದನ್ನ ಬಿಟ್ಟು ಬಿಡಿ. ಜನ ಎಷ್ಟು ಬದಲಾಗ್ತಿದ್ದಾರೆ ಅಂದ್ರೆ, ನೀನಿಲ್ಲ ಅಂದ್ರೆ ನಾನಿಲ್ಲ ಅಂತ ಹೇಳಿದವರು ನಿನಗ್ ಬೇಕಿದ್ರೆ ಇರು, ಇಲ್ಲ ಅಂದ್ರೆ ಬಿಟ್ಬಿಡು ಅನ್ನುವಷ್ಟು ಬದಲಾಗ್ತಾರೆ ಅಂತ ಗೊತ್ತಿರ್ಲಿಲ್ಲ. ಮನಸ್ಸಿಗೆ ಶಾಂತಿ ಬೇಕೆಂದರೆ ಎಲ್ಲವನ್ನೂ ತಿಳಿದುಕೊಳ್ಳಬೇಕೆಂಬ ಹಠ ಬಿಟ್ಟು ಬಿಡಿ. ಹೆಚ್ಚು ಕೆದಕಿದಷ್ಟು ಹೆಚ್ಚು ಅಶಾಂತಿ. ಬಯಸಿದ್ದು ಸಿಗಲ್ಲ, ಸಿಕ್ಕಿದ್ದು ಇಷ್ಟ ಆಗಲ್ಲ, ಇಷ್ಟ ಆಗಿದ್ದು ಜೊತೆಗಿರಲ್ಲ, ಜೊತೆಗಿರೋದು ಖುಷಿ ಕೊಡಲ್ಲ, ಖುಷಿ ಕೊಡೋದು ಕೊನೆ ತನಕ ಜೊತೆಗಿರಲ್ಲ. ಕೆಲವರಿಗೆ ನಾವು ತೋರುವ ಕನಿಕರ ಮುಂದೊಂದು ದಿನ ನಮ್ಮನ್ನೇ ಸರ್ವನಾಶ ಮಾಡುತ್ತೆ. ಯಾಕಂದ್ರೆ ನಾವು ಯಾರಿಗೆ ಕನಿಕರ ತೋರಿಸ್ತೀವೋ ಅವರೇ ನಮಗೆ ಬೆನ್ನ ಹಿಂದೆ ದ್ರೋಹ ಮಾಡ್ತಿರ್ತಾರೆ. ಮನುಷ್ಯನ ನಾಲಿಗೆ ಅವಶ್ಯಕತೆಗೆ ತಕ್ಕ ಹಾಗೆ ಬದಲಾಗ್ತದೆ. ಬೇಕಿದ್ದಾಗ ಸಿಹಿಯಾದ ಮಾತುಗಳು, ಬೇಡವಾದಾಗ ಕಹಿಯಾದ ಮಾತುಗಳು. ಒಳಗಿನ ಜಗತ್ತನ್ನು ಸುಂದರವಾಗಿರಿಸಿಕೊಳ್ಳಿ, ಹೊರಗಿನ ಜಗತ್ತು ಬಲು ಸುಂದರವಾಗಿ ಕಾಣ್ತದೆ. ಜೀವನದಲ್ಲಿ ನಾಳಿನ ದಿನ ಹೇಗಿರುತ್ತೆ ಅಂತ ಯಾರಿಗೂ ತಿಳಿಯದ ಹಾಗೆ ಭಗವಂತ ಬರೆದಿರುವಾಗ ನಾಳಿನ ದಿನಕ್ಕೋಸ್ಕರ ಹಿಂದೆ ಚಿಂತೆ ಬೇಕಿಲ್ಲ. ಒಳ್ಳೇದಾಗುತ್ತೆ ಎಂಬ ಭರವಸೆ ಸಾಕು ನೆಮ್ಮದಿಯಾಗಿರಲು. ಚಿಂತೆನ ಪಕ್ಕಕ್ಕಿಟ್ಟು ನಗುನ ಜೊತೆಗಿಟ್ಟು ಸದಾ ಖುಷಿಯಾಗಿರಿ, ಗೆಲುವು ಸದಾ ಜೊತೆಗಿರಲಿ. ಶಬ್ದ ಮಾಡುವ ಗೆಜ್ಜೆಯನ್ನು ಕಾಲಿಗೆ ಹಾಕಿಕೊಳ್ತಾರೆ, ಮೌನವಾಗಿರುವ ಬಂಗಾರವನ್ನ ಕೊರಳಿಗೆ ಹಾಕಿಕೊಳ್ತಾರೆ. ಹಾಗೆ ನಿಮ್ಮ ಹಿಂದೆ ಮಾತಾಡೋರು ನಿಮ್ಮ ಕಾಲ್ ಕೆಳಗಿರ್ತಾರೆ. ಮಾತಿಗೆ ಬೆಲೆ ಇಲ್ಲದಾಗ ಮೌನವೇ ಒಳ್ಳೆಯದು, ಮನುಷ್ಯನಿಗೆ ಬೆಲೆ ಇಲ್ಲದಾಗ ದೂರವಿರುವುದೇ ಒಳ್ಳೆಯದು. ಈಗಿನ ಕಾಲದಲ್ಲಿ ಚೆನ್ನಾಗಿ ಓದಿ ಸರ್ಟಿಫಿಕೇಟ್ ತಗೊಂಡು ಸೂಟು ಬೂಟು ಹಾಕೊಂಡು ತಿರುಗಿದ್ರೆ ಏನು ಉಪಯೋಗವಿಲ್ಲ. ಕಷ್ಟಪಟ್ಟು ದುಡಿದ್ರೆ ಮಾತ್ರ ಜೀವನ ಸಾಗೋದು. ನನಸಾಗದ ಕನಸೊಂದು ನೆನಪಾಗಿ ಕಾಡುತ್ತಿದೆ. ನಕ್ಕು ಮರೆಯಲೆ ಅಥವಾ ಅತ್ತು ನೆನೆಯಲೆ. ಅರ್ಥವಿಲ್ಲದ ಪ್ರಶ್ನೆಗಳು, ಅರ್ಥವಿಲ್ಲದ ನೋವುಗಳು, ನಿದ್ದೆ ಇಲ್ಲದ ರಾತ್ರಿಗಳು, ನೆಮ್ಮದಿ ಇಲ್ಲದ ಹಗಲುಗಳು, ಮರೆತು ಹೋದ ಮನಸ್ಸುಗಳು, ಮರೆಯದೆ ಬರುವ ಕಣ್ಣೀರು, ಕಳೆದು ಹೋದ ಆ ನಿನ್ನೆಗಳು, ಕಾಣದೆ ಬರುವ ನಾಳೆಗಳು. ಆದರೂ ಸದ್ದಿಲ್ಲದೆ ಸಾಗುತ್ತಿವೆ ಜೀವನದ ಹೆಜ್ಜೆಗಳು. ದೋಷಗಳು ಎಲ್ಲರಲ್ಲೂ ಇರ್ತವೆ, ಆದರೆ ಬೇರೆಯವರಲ್ಲಿ ಮಾತ್ರ ಅವು ಕಾಣ್ತವೆ. ಪ್ರಯತ್ನಿಸದೆ ಇರುವವನಿಗಿಂತ ಸೋತವನು ಸೌಭಾಗ್ಯವಂತ. ಕೊನೆಯ ಪಕ್ಷ ಅವನ ಬಳಿ ಹೇಳಲೊಂದು ಕಥೆಯಾದ್ರೂ ಇದೆಯಲ್ಲ. ಕೆಲವೊಂದನ್ನು ಅರಿತು ಬಾಳ್ಬೇಕು, ಕೆಲವೊಂದನ್ನ ಮರೆತು ಬಾಳ್ಬೇಕು. ಹೇಳುವವರು ಹೇಳಲಿ ಸಾವಿರ ತರ, ನೀನಿರು ನಿನ್ನ ತರ. ಯಾರೋ ಏನೋ ಅಂದುಕೊಳ್ತಾರೆ ಎಂದು ಹೆದರಿ ನೀ ಬದುಕಬೇಡ. ಆಡಿಕೊಳ್ಳೋರು ಯಾರು ಬಂದು ನಮ್ಮ ಜೀವನ ನಡೆಸೋದಿಲ್ಲ, ನಮ್ಮ ಜೀವನವನ್ನ ನಾವೇ ನಡೆಸಬೇಕು. ನಿಮ್ಮನ್ನು ನೋಯಿಸಿದವರಿಗೆ thanks ಹೇಳಿ, ಯಾಕಂದ್ರೆ ಅವರು ನಿಮ್ಮನ್ನು ಬಲಿಷ್ಠರನ್ನಾಗಿಸಿದ್ದಾರೆ. ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ನಿಜ, ಆದ್ರೆ ನಮ್ಮವರಿಗಾಗಿ ನಮ್ಮತನವನ್ನು ಬಿಟ್ಟುಕೊಟ್ಟ ಮೇಲೂ ನಮಗೆ ನೆಮ್ಮದಿ ಇಲ್ಲದಂತಾದ್ರೆ ಮಾತ್ರ ನಾವು ಬದಲಾಗಲೇಬೇಕು. ಜೀವನದಲ್ಲಿ ಒಂದನ್ನ ನೆನಪಿಟ್ಕೊಳ್ಳಿ, ನಿಮ್ಮನ್ನು ಯಾರು ಕೈಬಿಟ್ಟರು ನಿಮ್ಮ ಒಳ್ಳೆತನ ಯಾವತ್ತೂ ಕೈಬಿಡಲ್ಲ. ಅತಿಯಾದ ದೊಡ್ಡ ಸಂಪತ್ತು ಅಂದರೆ ಬುದ್ಧಿವಂತಿಕೆ, ಬಲವಾದ ಆಯುಧವೆಂದರೆ ತಾಳ್ಮೆ, ಅತ್ಯಂತ ಉತ್ತಮ ರಕ್ಷಣೆ ಎಂದರೆ ನಂಬಿಕೆ, ಅತ್ಯಂತ ಒಳ್ಳೆಯ ಔಷಧಿ ಎಂದರೆ ನಗು, ವಿಸ್ಮಯವೆಂದರೆ ಇವೆಲ್ಲವೂ ದುಡ್ಡಿಲ್ಲದೆ ಸುಲಭವಾಗಿ ಸಿಗುವುದು. ತಿಳಿದವರೊಂದಿಗೆ ಅರ್ಧ ಗಂಟೆ ಕಳೆದ್ರೆ ನಾಲ್ಕು ಪುಸ್ತಕಗಳನ್ನು ಓದಿದಂತೆ, ಯೋಗಿಗಳೊಂದಿಗೆ ಅರ್ಧ ಗಂಟೆ ಕಳೆದ್ರೆ ಅರ್ಧ ಬದುಕನ್ನೇ ದಾಟಿದಂತೆ. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ತಪ್ಪೋ ಸರಿಯೋ ಹೆಜ್ಜೆ ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸ್ತದೆ, ಸೋತರೆ ಮುಂದೆ ನೀನು ಏನು ಮಾಡಬೇಕೆಂದು ಕಲಿಸ್ತದೆ. ನಿನಗೆ ಎಷ್ಟೇ ಕಷ್ಟಗಳಿದ್ದರೂ ನಿನ್ನನ್ನು ನೀನೇ ಸಮಾಧಾನ ಮಾಡಿಕೊಳ್ಬೇಕು. ನಿನ್ನ ಕಷ್ಟಗಳನ್ನ ಬೇರೆಯವರ ಜೊತೆ ಹೇಳಿಕೊಳ್ಳುವುದ್ರಿಂದ ನಿನ್ನ ಬಗ್ಗೆ ನೋಡಿ ನಗ್ತಾರೆ ವಿನ ನಿನ್ನ ಕಷ್ಟಕ್ಕೆ ಸ್ಪಂದಿಸುವ ಮನಸ್ಸುಗಳು ಸಿಗೋದು ಕಷ್ಟ. ಜೀವನದಲ್ಲಿ ಯಾವತ್ತೂ ನಟಿಸಬೇಡ, ನೀನು ಹೇಗಿದ್ದೀಯಾ ಹಾಗೇರು. ಯಾರನ್ನು ಮೆಚ್ಚಿಸಲು ಪ್ರಯತ್ನ ಮಾಡಬೇಡ, ಯಾಕಂದ್ರೆ ನಟನೆ ಒಮ್ಮೆ ಅಭ್ಯಾಸವಾದ್ರೆ ಜೀವನ ಪೂರ್ತಿ ನಟಿಸುತ್ತಲೇ ಇರಬೇಕಾಗುತ್ತೆ. ಒಳ್ಳೆಯ ನಿರ್ಧಾರಗಳಿಗೆ ನಮ್ಮ ಅನುಭವಗಳು ಕಾರಣ, ಒಳ್ಳೆಯ ಅನುಭವಗಳಿಗೆ ನಮ್ಮ ತಪ್ಪುಗಳು ಕಾರಣ. ಅದೆಷ್ಟೇ ಕಷ್ಟಗಳು ಬಂದರೂ ಸರಿಯೇ, ಧೈರ್ಯ ಕಳೆದುಕೊಳ್ಬಾರ್ದು. ಉದುರಿದ ಎಲೆಗಳು ಎಂದು ಬೇರನ್ನು ಅಲುಗಾಡಿಸಲಾರವು. ಮೆಚ್ಚಿಸಲಿಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ಬದುಕು. ಯಾಕಂದ್ರೆ ಜನರು ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ನೀನ್ಯಾವ ಲೆಕ್ಕ. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಯಾಗಿ ಒಂದು ಕಿಟಕಿ ಇರ್ತದೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲೂ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರ್ತದೆ. ಗೆಲ್ಲುವುದು ತಡವಾದ್ರೂ ಪರವಾಗಿಲ್ಲ, ಆದರೆ ಒಮ್ಮೆ ಗೆದ್ದರೆ ಎದುರಾಳಿ ಎದೆಯಲ್ಲಿ ನಡುಕ ಹುಟ್ಟಿಸುವಂತಿರಬೇಕು. ಯಾರನ್ನೂ ದ್ವೇಷಿಸಬೇಡ, ಯಾಕಂದ್ರೆ ನೀವೊಬ್ಬರ ದ್ವೇಷಿಸಿದಷ್ಟು ನಿನ್ನ ಮನಸ್ಸು ನಿನ್ನಿಡಿತದಿಂದ ದೂರಾಗುತ್ತಲೇ ಇರ್ತದೆ. ಸಮಯಕ್ಕಾಗುವವನೇ ಸಂಬಂಧಿಕ, ಸಮಯಕ್ಕಾಗದವನು ನಯವಂಚಕ. ಅತಿಯಾದ ಆಸೆ, ಅತಿಯಾದ ಮೋಹ ಅತಿಯಾದ ಕಾಳಜಿ, ಅತಿಯಾದ ಅನುಕಂಪ, ಅತಿಯಾದ ಪ್ರೀತಿ, ಅತಿಯಾದ ನಂಬಿಕೆ ಎಲ್ಲವೂ ಮನಸ್ಸಿಗೆ ಅತಿಯಾಗಿ ನೋವುಂಟು ಮಾಡ್ತದೆ. ಇಲ್ಲಿ ಯಾವುದು ಅತಿಯಾಗಬಾರದು, ಎಲ್ಲವೂ ಮಿತಿಯಲ್ಲಿದ್ದರೆ ಮನಸ್ಸಿಗೆ ನೆಮ್ಮದಿ ತಾನಾಗೇ ಸಿಕ್ಕಂತೆ. ಯಾರಿಂದಲೂ ಏನನ್ನೂ ಅಪೇಕ್ಷಿಸದೆ ಬದುಕುವವನು ಉತ್ತಮನಾದರೆ ಒಬ್ಬರ ಅಪೇಕ್ಷೆಗೂ ಮುನ್ನವೇ ಅವರ ಕಷ್ಟಕ್ಕೆ ಧಾವಿಸುವವನು ಸರ್ವೋತ್ತಮನಾಗಿರ್ತಾನೆ. ಗೆದ್ದು ಬೀಗ್ಬೇಡ, ಸೋತು ಕುಗ್ಗಬೇಡ. ಸೋಲು ಗೆಲುವಿನ ಲೆಕ್ಕಾಚಾರ ಇದ್ದುದ್ದೇ ಬಾಳಿನಲ್ಲಿ. ಅಂಜದೆ ಅಳುಕದೆ ಮುನ್ನುಗ್ಗಿ ನಡೆದರೆ ದುನಿಯಾ ನಿನ್ನದೇ ಆಗಿರ್ತದೆ. ನನಗೆ ನಾನು ಬದುಕಿದ್ರೆ ಹತ್ತು ರೂಪಾಯಿ ಇದ್ರೆ ಸಾಕು, ಬೇರೆಯವರು ನೋಡಲಿ ಅಂತ ಬದುಕಿದ್ರೆ ಕೋಟಿ ಇದ್ರೂ ಸಾಲಲ್ಲ. ಅವಶ್ಯಕತೆ ಇದ್ದಾಗ ಜೇನುತುಪ್ಪದ ತರ ಸಿಹಿಯಾಗಿ ಮಾತಾಡ್ತಾರೆ, ಅವಶ್ಯಕತೆ ಮುಗಿದ ಮೇಲೆ ಚೇಳು ತರ ಕುಕ್ಕಿ ಮಾತಾಡ್ತಾರೆ. ನಾವು ಮಾಡುವ ಪ್ರತಿ ಕೆಲಸಗಳಿಗೂ ನಮ್ಮ ಆತ್ಮವಿಶ್ವಾಸ ಬಹಳ ಮುಖ್ಯ, ಬೇರೆಯವರ ಮಾತಿಗಿಂತ. ಅಡೆತಡೆಗಳಿಲ್ಲದೆ ಜೀವನ ಹಲವಾರು ಅಡ್ಡದಾರಿಗಳಿಗೆ ಗುರುತಾಗಿ ಬಿಡ್ತದೆ. ಅಡೆತಡೆಗಳನ್ನು ದಾಟಿ ಬಂದ ಜೀವನ ಇತಿಹಾಸವನ್ನೇ ಸೃಷ್ಟಿಸಿ ಬಿಡ್ತದೆ. ಸಮುದ್ರದ ಅಲೆಗಳ ತರ ನಿರಂತರ ಒಳ್ಳೆಯದನ್ನು ಮಾಡ್ತಿರಬೇಕು, ಕೆಟ್ಟದನ್ನು ಕ್ರಮೇಣವಾಗಿ ದಡಕ್ಕೆ ಸೇರಿಸಬೇಕು. ಅರ್ಜುನನು ಕೃಷ್ಣನಲ್ಲಿ ಕೇಳಿದ, ಪ್ರಭು, ನಿನ್ನ ಪೂಜೆ ಯಾವ ರೀತಿ ಮಾಡಬೇಕು? ಆಗ ಶ್ರೀಕೃಷ್ಣ ಹೇಳ್ತಾನೆ, ನೀನು ಖುಷಿಯಾಗಿರು ಹಾಗೂ ಇತರರನ್ನು ಖುಷಿಯಾಗಿಡು, ಅದೇ ನೀನು ನನಗೆ ಮಾಡುವ ಪೂಜೆ ಅಂತ. ನಂಬಿಕೆಗಿಂತ ಸಂದೇಹವೇ ಹೆಚ್ಚಾದ್ರೆ ಯಾವ ಸಂಬಂಧವೂ ಉಳಿಯಲ್ಲ. ಆದರೆ ಸಂದೇಹದ ನಡುವೆ ನಂಬಿಕೆ ಗಟ್ಟಿಯಾದ್ರೆ ಯಾವ ಮನಸ್ಸು ಮುರಿಯಲ್ಲ. ಎಷ್ಟೇ ದೊಡ್ಡವರಾಗಿ ಎಷ್ಟೇ ಪ್ರಭಾವಶಾಲಿಯಾಗಿ ರಾಜನಂತೆ ಜೀವಿಸಿದ್ರು ಸಂತೋಷ ಎನ್ನುವುದು ಸುಲಭವಾಗಿ ಸಿಗಲಾರದು. ಅದು ನಿಷ್ಕಲ್ಮಶ ಮತ್ತು ಸರಳ ಪ್ರಾಮಾಣಿಕ ಮನುಷ್ಯನಿಗೆ ಮಾತ್ರ ಲಭ್ಯ. ಸಾಧ್ಯವಾದರೆ ಬೇರೆಯವರ ಕನಸಿಗೆ ಮೆಟ್ಟಿಲುಗಳಾಗಿ, ಆದರೆ ಮೆಟ್ಟಿಲುಗಳನ್ನು ಒಡೆಯುವ ಸುತ್ತಿಗೆ ಆಗಬೇಡಿ. ಒಬ್ಬರ ಸರಳ ಸ್ವಭಾವ ಅವರ ಬಲಹೀನತೆಯಲ್ಲ. ಪ್ರಪಂಚದಲ್ಲಿ ನೀರಿಗಿಂತ ಸರಳ ಯಾವುದೂ ಇಲ್ಲ, ಆದರೆ ಅದರ ರಭಸಕ್ಕೆ ಎಲ್ಲವನ್ನು ಸೋಲಿಸುವ ಸಾಮರ್ಥ್ಯವಿದೆ. ಒಂದು ಕನಸು ಮುರಿದು ಚೂರು ಚೂರಾದ ಮೇಲೂ ಇನ್ನೊಂದು ಕನಸು ಕಾಣುವ ಧೈರ್ಯಕ್ಕೆ ಬದುಕು ಎಂದು ಹೆಸರು. ಬೇಸಿಗೆ ಕಾಲದಲ್ಲಿ ಬೇವಿನ ಮರ ತಂಪು, ಕಷ್ಟದ ಕಾಲದಲ್ಲಿ ತಾಯಿ ಮಡಿಲೇ ತಂಪು. ಆ ಭಗವಂತ ನಿಯತ್ತು ಏನೆಂದು ತಿಳಿಸಲು ನಾಯಿಯನ್ನು ಸೃಷ್ಟಿಸಿದ, ಮೋಸ ಏನೆಂದು ತಿಳಿಸಲು ಮಾನವನನ್ನ ಸೃಷ್ಟಿಸಿದ. ಒಂದು ಪಾಸಿಟಿವ್ ಮನಸ್ಸು ಎಲ್ಲದರಲ್ಲೂ ಒಂದು ಅವಕಾಶವನ್ನ ಹುಡುಕ್ತದೆ, ಆದರೆ ಒಂದು ನೆಗೆಟಿವ್ ಮನಸ್ಸು ಎಲ್ಲದರಲ್ಲೂ ಒಂದು ತಪ್ಪನ್ನ ಹುಡುಕ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬ ಪ್ರತ್ಯೇಕವಾದ ವ್ಯಕ್ತಿ ಇರ್ತಾರೆ. ಹಣೆಯ ಬರದಲ್ಲಿ ಇಲ್ಲದಿದ್ದರೂ ಮನಸ್ಸಿನಲ್ಲಿ ಶಾಶ್ವತವಾಗಿರ್ತಾರೆ. ಮಾತು ಬಲ್ಲವನ ಹತ್ತಿರ ಮೌನವಾಗಿರು, ಕೆಲಸ ಮಾಡುವವನ ಹತ್ತಿರ ಚುರುಕಾಗಿರು, ನನ್ನದೇ ಸರಿ ಎನ್ನುವವನ ಹತ್ತಿರ ದಡ್ಡನಾಗಿರು, ನಿನ್ನನ್ನು ಇಷ್ಟಪಡುವವನ ಹತ್ತಿರ ಸದಾ ಹಸನ್ಮುಖಿಯಾಗಿರು. ಸಲಹೆ ಕೊಡುವವರೆಲ್ಲ ಸಹಾಯ ಮಾಡಲ್ಲ, ಕರುಣೆ ತೋರಿಸುವವರೆಲ್ಲ ಕಷ್ಟಕ್ಕಾಗಲ್ಲ. ನಮ್ಮ ಜೀವನ ನಾವೇ ನೋಡ್ಕೋಬೇಕು. ಸ್ವಾರ್ಥಿಗಳ ಪ್ರಪಂಚ, ಇಲ್ಲಿ ಯಾರಿಗೆ ಯಾರೂ ಆಗಲ್ಲ. ಬಲವಂತದಿಂದ ಬಂದಿದ್ದು ಬಹಳ ದಿನ ಉಳಿಯಲ್ಲ, ಇಷ್ಟಪಟ್ಟು ಬಂದಿದ್ದು ಕೊನೆಯವರೆಗೂ ಕೈ ಬಿಡಲ್ಲ. ಮನಸ್ಸಿಗೆ ಅತಿಯಾದ ನೋವಾಗೋದು ಶತ್ರುಗಳಿಂದಲ್ಲ, ಅತಿಯಾಗಿ ಯಾರ ಮೇಲೆ ನಂಬಿಕೆ ಪ್ರೀತಿ ಇಟ್ಟಿರ್ತೀವೋ ಅವರಿಂದ. ಶವಗಾರದಲ್ಲಿ ಕೆಲಸ ಮಾಡುವವನನ್ನು ಕೇಳಿದೆ, ಹೆಣಗಳನ್ನು ನೋಡಲು ಭಯವಾಗುವುದಿಲ್ಲವೇ? ಆತ ನಕ್ಕು ಹೇಳಿದ, ಇಲ್ಲ. ಬದುಕಿರುವವರ ಮುಖ ನೋಡಲು ಭಯವಾಗ್ತಿದೆ. ಅಲ್ಲಿ ರೋಷ ಅಸೂಯೆಗಳಿವೆ. ಸತ್ತವರ ಮುಖದಲ್ಲಿ ಕಾಣುವುದು ಕೇವಲ ಶಾಂತಿ ಮಾತ್ರ. ಹಣ ಬಂದರೆ ನಿನ್ನ ಜೊತೆ ಸೇರುವವರು ಬಹಳ ಜನ ಇರ್ತಾರೆ, ಆದರೆ ರೋಗ ಬಂದರೆ ನಿನ್ನನ್ನು ನೋಡುವವರು ಯಾರೂ ಇರುವುದಿಲ್ಲ. ಖರ್ಚು ಮಾಡಿದಷ್ಟು ಸುಲಭವಲ್ಲ ಸಂಪಾದನೆ ಮಾಡೋದು. ಆದ್ದರಿಂದ ನಿನಗೋಸ್ಕರ ನೀನು ಹಣವನ್ನ ಉಳಿತಾಯ ಮಾಡ್ಕೋ. ಸಹಿಸಿಕೊಂಡು ಹೋದಷ್ಟು ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ಪ್ರಶ್ನೆ ಮಾಡೋಕೆ ಹೋದ್ರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಹೃದಯವೆಂಬ ಸುಪ್ರೀಂ ಕೋರ್ಟ್ನಲ್ಲಿ ಮೆದುಳೆಂಬ ಲಾಯರ್ ಎಷ್ಟೇ ವಾದಿಸಿದ್ರು ಮನಸ್ಸೆಂಬ ನ್ಯಾಯಾಧೀಶ ಕೊಡುವ ತೀರ್ಪು ಅಂತಿಮವಾಗಿರ್ತದೆ. ಇಲ್ಲಿ ನಮ್ಮನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುವವರಿಗಿಂತ ಅವಶ್ಯಕತೆಗಳಿಗಾಗಿ ನೆನಪಿಸಿಕೊಳ್ಳುವವರೇ ಹೆಚ್ಚು. ಸ್ಮಶಾನದಲ್ಲಿ ಬಿದ್ದ ಬೂದಿಯನ್ನು ನೋಡಿ ಮನಸ್ಸು ಮೆಲ್ಲನೆ ನುಡಿಯಿತು, ಬರೇ ಬೂದಿಯಾಗಲು ಮನುಷ್ಯ ಜೀವನ ಪೂರ್ತಿ ಬೇರೆಯವರನ್ನು ನೋಡಿ ಉರಿಯುತ್ತಾನೆಂದು. ನಾವು ಹೇಳುವ ಸತ್ಯಕ್ಕಿಂತ ನಮ್ಮ ಬಗ್ಗೆ ಬೇರೆಯವರು ಹೇಳುವ ಸುಳ್ಳನ್ನೇ ಜನ ಜಾಸ್ತಿ ನಂಬ್ತಾರೆ. ಕೆಲವರಿಗೆ ಅನಿಸುತ್ತೆ ನನಗೆ ಅವರ ಚಾಲಾಕಿತನ ಅರ್ಥವಾಗುವುದಿಲ್ಲ ಎಂದು. ಆದರೆ ಅವರ ನಿಜವಾದ ಬಣ್ಣವನ್ನು ನಾನು ಮೌನವಾಗಿ ನೋಡುತ್ತಿದ್ದೇನೆ. ಬದುಕು ಕಲಿಸಿತು ಅನ್ನೋದ್ಕಿಂತ ಬದುಕಿನಲ್ಲಿ ಬಂದು ಹೋದ ಜನರು ತುಂಬಾ ಕಲಿಸಿದ್ರು ಅಂತ ಹೇಳ್ಬೋದು. ಒಳ್ಳೆಯ ಮಾತುಗಳು ಯಾರಿಗೂ ಇಷ್ಟ ಆಗಲ್ಲ, ಆದರೆ ಒಳ್ಳೆಯ ಮನಸ್ಸುಗಳು ಯಾರಿಗೂ ಅರ್ಥ ಆಗಲ್ಲ. ಸುಮ್ಮನಿರು, ನಿನ್ನ ತಾಳ್ಮೆಗೂ ಒಂದು ಬೆಲೆ ದೇವರು ಕೊಟ್ಟೇ ಕೊಡ್ತಾನೆ. ಅವಮಾನ ಆದ ಕಡೆ ಸಂಬಂಧ ಬೇಡ, ಇಷ್ಟ ಇಲ್ಲದವರ ಜೊತೆ ಮಾತು ಬೇಡ, ಒಂದಿನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡು ಪ್ರತಿದಿನ ಬದುಕೋದೇ ಜೀವನ. ಬಡವ ಎಂದು ಚಿಂತಿಸಬೇಡ, ನಿನ್ನ ದುಡಿಮೆ ನಿಯತ್ತಾಗಿದ್ರೆ ನೀನು ರಾಜನೇ. ಮುಖದಲ್ಲಿರುವ ಕಲೆಗಳನ್ನು ತೆಗೆಯಲು ನೂರಾರು ಕ್ರೀಮ್ಗಳನ್ನು ಬಳಸುವ ನಾವು ನಮ್ಮ ಮನಸ್ಸಿನೊಳಗಿನ ತಪ್ಪು ಕಲ್ಪನೆಗಳನ್ನು ಅಳಿಸಲು ಒಂದು ಬಾರಿಯೂ ಯೋಚಿಸೋದಿಲ್ಲ. ಬರುವುದೆಲ್ಲವ ಸ್ವಾಗತಿಸು, ಬಂದದೆಲ್ಲವ ಅನುಭವಿಸು. ತಾತ್ಕಾಲಿಕ ಬದುಕಲ್ಲಿ ಎಲ್ಲವೂ ಕ್ಷಣಿಕ, ಇಲ್ಯಾವುದು ಶಾಶ್ವತವಲ್ಲ. ಶಾಶ್ವತವಿಲ್ಲದ ಬದುಕಲ್ಲಿ ಏನನ್ನು ಶಾಶ್ವತವಾಗಿ ಪಡೆಯಲಾಗುವುದಿಲ್ಲ. ಬದುಕೊಂದು ವಿಸ್ಮಯ, ನಾವಿಲ್ಲಿ ಕೇವಲ ಹುಡುಕಬೇಕಷ್ಟೇ ನಮ್ಮ ಮುಂದಿನ ದಾರಿಯ. ಹಣದ ಮೇಲೆ ಆಸೆ ಹೆಚ್ಚಿದಷ್ಟು ಆರೋಗ್ಯ, ಸಂಬಂಧಗಳು, ಪ್ರೇಮ, ಪ್ರೀತಿ, ಮಮತೆ, ಕರುಣೆ ಎಲ್ಲವೂ ದೂರವಾಗ್ತವೆ. ಹಣ ನೋಡಿ ಜೊತೆಗಿರೋ ಸಂಬಂಧಗಳಿಗಿಂತ ಗುಣ ನೋಡಿ ಜೊತೆಗಿರೋ ಸಂಬಂಧಗಳೇ ಶ್ರೇಷ್ಠ. ಹೃದಯವಂತಿಕೆ ಇಲ್ಲದಿರುವಾಗ ಬುದ್ಧಿವಂತಿಕೆ ಎಷ್ಟಿದ್ದರೂ ಪ್ರಯೋಜನವಾಗದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ A K Shetty Nadur. ನೀವಿನ್ನೂ ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಸಾಧ್ಯವಾದಷ್ಟು ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ.